ನೀನಲ್ಲ, ನೀನಲ್ಲ. ಇಲ್ಲಿ ಎಂತದ ಕಾರ್ಯಕ್ರಮ ಉಂಟಂತ ಹೇಳಿದ್ರು?
ಮದುವೆ ಉಂಟಲ್ಲ?
ಹಾ?
ಮದುವೆ.
ಹಾ, ಮದುವೆಯಾ? ಯಾರಿಗೆ?
ನನ್ನ ಮಗಳು ಮಾಲಿನಿ.
ಏನು?
ಮಾಲಿನಿ, ನನ್ಗಲ್ಲ, ಮಗಳಿಗೆ.
ಹೌದಾ? ನಾನು ನೋಡಿದೆ, ಈ ಪ್ರಾಯದಲ್ಲಿ ಬೇಕಾ ಇದಕ್ಕೆ?
ನಾನು ನಂಗೆ ಅಂತ ಹೇಳಿದ್ದು.
ಹೌದಪ್ಪ. ಯಾರಿಗೆ? ನಿಮ್ಮ ಮಗಳಿಗ?
ಮಗಳಿಗೆ.
ಹೌದಾ? ಗಂಡು ಗಂಡು?
ಗಂಡು ತಿರುಗಿ ನೋಡಿ.
ತಿರುಗಿ ನೋಡ್ಬೇಕಾ?
ಊರಿಡೀ ತಿರುಗ್ಲಿಕ್ಕೆ ಹೇಳಿಲ್ಲ.
ಓ, ಅವರಿಗೆ ಮದುವೆಯಾ?
ಅಲ್ಲಿ ಹೇಳಿದ್ನ ನಾನು.
ಎಂತ ಮಾರೆ, ಅವರಿಗೆ ಈ ಪ್ರಾಯದಲ್ಲಿ ಹೌದಾ?
ಅರ್ಧ ತಿರುಗಿ ನೋಡಿ ಅಂತ ಹೇಳಿದ್ದು. ಹಾ. ಅಲ್ಲಿ ಕೂತ್ಕೊಂಡಿದ್ದಾರಲ್ಲ ಅವರು.
ಬ್ರಾಹ್ಮಣೋತ್ತಮರು, ವಂದಿಸಿಕೊಂಡಿದ್ದೇನೆ.
ಒಳ್ಳೇದಾಗ್ಲಿ. ಯಾರಿಗೂ ಆಗಬಹುದು. ಉತ್ತಮವಾದ ಗಂಡು ಅಲ್ವಾ?
ಆಗಲಿ, ಸಂತೋಷ.
ಹೇಗಿದ್ದೀರಿ?
ಬಹಳ ಸಂತೋಷ.
ಹೌದಾ?
ನಿಮ್ಮ ಆಶೀರ್ವಾದ ಮಾತ್ರ ನಮಗೆ ಬೇಕು.
ಮನೆಯಲ್ಲಿ ಹೇಗಿದ್ದಾರೆ?
ಆರಾಮವಾಗಿದ್ದಾರೆ.
ಆರಾಮ? ಹೊಲ ಗದ್ದೆ ಎಲ್ಲ?
ಹೊಲಗದ್ದೆಯನ್ನು ನೋಡಿಕೊಳ್ಳುವವರು ನಾವಲ್ಲ.
ಹೌದಾ? ಹೆಂಡತಿ ಮಕ್ಕಳೆಲ್ಲ ಹೇಗಿದ್ದಾರೆ?
ಸ್ವಾಮಿ, ಹೆಂಡತಿ ಮಕ್ಕಳು ಆಗ್ಬೇಕೆಂಬ ಉದ್ದೇಶದಿಂದ ಇಲ್ಲಿ ಬಂದದ್ದು.
ಆಗ್ಲಿಲ್ಲ ಅಲ್ವಾ?
ಇಲ್ಲ.
ಓ ಹೋ ಹೋ. ಈಗ ಹೆಣ್ಣೆಲ್ಲಿದ್ದಾಳೆ?
ಒಳಗಿದ್ದಾಳೆ.
ಒಳಗಿದ್ದಾಳೆ. ಕರೆದು ಕರಿ ಕರಿ ಕರಿ.
ಸಿಂಗರಿಸಿದರ ಬಲೆಯರೊಲಿದು ಮಂಗಳಾಂಗಿಯರು ಮದುವೆ ಮಂಟಪಕ್ಕೆ.
ಇಷ್ಟರವರೆಗೆ ಹೆಣ್ಣು ನೋಡಿದೆ ನೀನು?
ಅಲ್ಲ ಭಟ್ರೆ, ಇದು ನಿಮ್ಮ ಮಗವ ಯಾರಿದು?
ಹಾ. ಎಂತ, ಇದು ನನ್ನ ಮಗವೇ. ಒಂದು ಜುಟ್ಟು, ಅದಕ್ಕೊಂದು ಹೊಟ್ಟೆ ಸರಿ ಇದೆ.
ಅಪ್ಪಯ್ಯ, ಊಟ ಉಂಟಪ್ಪಯ್ಯ?
ಓ?
ಊಟ ಉಂಟಾ?
ನಿನ್ ಖಾಲಿ ತಿನ್ನುದಾಯ್ತು ಮಾರಾಯ.
ನಿಮ್ಮ ಮಗನ?
ಹೌದು.
ನಿಮ್ಮ ಅಪ್ಪನಾಗಿದ್ದಾನೆ.
ಹೌದು, ಯಾರು ಮಗ ಯಾರ ಅಪ್ಪ ಅಂತ ಗೊತ್ತಾಗ್ತಿಲ್ಲ.
ಹೌದೌದು.
ಆ? ಅದರಲ್ಲಿ ಇವತ್ತು ವ್ಯತ್ಯಾಸ ಆಗ್ತಾ ಇದೆ. ಒಂದು ಏನು, ಮನೆಯಲ್ಲಿ ಏನು ತೆಗ್ದಿಡ್ಲಿಕ್ಕಿಲ್ಲ, ಎಲ್ಲ ಗಳಂ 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 ತಿಂದಾಯ್ತು.
ನಿಮ್ ತರನೇ.
ಹಾಗೆ ಹೊಟ್ಟೆ ನೋಡಿ, ಹೊಟ್ಟೆ ನೋಡಿ ಅಂತ.
ಊಟ ಅಪ್ಪಯ್ಯ, ನಾನು ಹೊಟ್ಟೆ ಮುಟ್ಟಿ.
ಹಾ.
ವಂಶ ಪಾರಂಪರ್ಯವಾಗಿ ಬಂದಿರ್ಬೇಕು ಬಿಡಿ.
ಹೌದೌದು. ಹಾ, ನೀವು ಮುಖ ನೋಡಿದ್ರ?
ಇಲ್ಲ.
ಮುಖ ನೋಡ್ಲಿಲ್ಲ?
ಇಲ್ಲ.
ಇನ್ನು ಹೊರಗೆ?
ಇಲ್ಲ.
ಇಲ್ಲಿ ಬನ್ನಿ. ಮದುವೆ ಆಗಿದೆ ಯಾರು?
ಮಗಳು.
ಮಗಳು. ಮದುವೆ ಮಾಡಿಸಿಕೊಡುದು ಯಾರಿಗೆ?
ಅವರಿಗೆ.
ಜೀವನ ಮಾಡುದು ಯಾರು?
ಅವರು.
ಇನ್ನೂ ಮುಖ ತೋರಿಸ್ಲಿಲ್ಲ ಅಂತ ಹೇಳಿದ್ರೆ?
ಈಗ ತೋರಿಸ್ಬೋದಲ್ಲ.
ಹಾಗೂ ಉಂಟಾ?
ಹಾ.
ಅಂತರ್ಪಟ ಹೀಗೊಂದು.
ಹಾ, ಅಂತರ್ಪಟ ತಗೊಂಡು ತಗೊಂಡು ಬಾ ಅಂತರ್ಪಟ. ಅವನು ಎಲ್ಲಿಟ್ಟಿದ್ದಾನೋ, ಅವನು ಎಲ್ಲಿದ್ದಾನಂತೇಳಿ ಅವನಿಗೂ ಗೊತ್ತಿಲ್ಲ.
ನಿಮ್ಮ ಮಗ ಅಲ್ವಾ?
ಹೌದಪ್ಪ, ನನ್ನದೇ ಮಗ.
ಅಂತರ್ಬೇಡ ಇಲ್ಲಿ.
ಹ್ಞೂ
ಮುಂದೆ ಬಾ,
ಹಾಂ
ಹಾರ ತಕೊಂಡು ಬಾ.
ಹಾಂ ಹಾರ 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 ಹಾರ.
ಇದು ಒಳ್ಳೆ ಕತೆ ಐತಲ್ಲ ಮಾರ್ರೆ.
ಬ್ರಾಹ್ಮಣರೇ, ಇವರಿಗೆ ಅಪರೂಪಕ್ಕೆ ಹಾಗಾಗೋದು ಯಾವಾಗಲೂ ಹಿಂಗೆ ಆಗ್ತದೆ
ಓ
ಆರ್ಲಿಕ್ಕಾಗದಲ್ಲಪ್ಪ ನೀನು.
ನಿಮ್ಮ ಮಗನಿಗೆ.
ಇಲ್ಲ, ನಮ್ಮ ಕುಟುಂಬದಲ್ಲಿ ಸ್ವಲ್ಪ ಸಮಸ್ಯೆ ಇರಬೇಕು ಕಾಣ್ತದೆ.
ಏನು ಸಮಸ್ಯೆ?
ನೀ ಆರಂತ ಅಪ್ಪ, ನಾನು ಆರು ಬಿಟ್ಟೆ.
ಹ್ಞೂ
ಹೌದು, ಹಾರ ತಕೊಂಡು ಬಾ ಮಾರಾಯ.
ಹಾರು ಹಾರು ಹಾರ.
ಅವನಿಗೆ ಕಸ ಚುಟ್ಟು. ಯಾವ ಗಳಿಗೆಯಲ್ಲಿ ಹುಟ್ಟಿದನವ
ಹಾಂ, ಒಂದು ಒಂದು ಶಾಂತಿ ಮಾಡಿಸ್ಬೇಕಿತ್ತು.
ಹಿಡಿ.
ಹ್ಞೂ
ಹಾ,
ಹ್ಞೂ
ಮುಂದೆ ಬಾ. ಹಾ,
ಹೇಳಿ. ಹ್ಞೂ
ಹಾರ ಹಾಕ್ಬೋದಲ್ಲ?
ಹಾಂ. ಸುಲಗ್ನ ಸಾವಧಾನ, ಸುಮೂರ್ತ ಸಾವಧಾನ. ಅಪ್ಪ. ಹ್ಞೂ
ಹಾ, ಹಾರ ಹಾಕ್ಬೇಕೀಗ.
ಸುಲಗ್ನ. ಹಾಂ ಹೇಳಿ.
ಹಾ, ಆಗ್ಲಿ ಸೇವೆ.
ಹಾಂ, ಸುಲಗ್ನ ಸಾವಧಾನ, ಸುಮೂರ್ತ ಸಾವಧಾನ.
ಹಾ ಹಾ,
ಹ್ಞೂ
ಹಾರ ಹಾಕಿಬಿಡಿ.
ಅಯ್ಯ. ಹಾಂ ಹಾಯ್ ಹಾಯ್. ಹ್ಞೂ
ಮದುವೆ ಎಂದಾಯ್ತು ಅಲ್ವಾ?
ಕರಿಮಣಿ.
karimani ನಿನಗೆ ಇಲ್ಲಿ ಬಾ, ಇಲ್ಲಿ ಬಾ.
ಹಾಂ ಹಾಂ.
ಏನಪ್ಪಯ್ಯ,
ನಿನಗೆ karimani ಕೊಟ್ಟದಲ್ಲ ನಾನು ನಿನ್ನೆ ಮೊನ್ನೆ?
ನಿನ್ನ karimani ಕೊಟ್ಟಿಲ್ಲಪ್ಪ ನೀ.
ಆ,
ನನ್ನ ಹತ್ರ ಕೊಡ್ಲಿಲ್ಲಪ್ಪಯ್ಯ.
ಭಟ್ರೆ
ಕೊಡ್ಲಿಲ್ವಾ?
ಇಲ್ಲಪ್ಪಯ್ಯ,
ಭಟ್ರೆ, ನಿಮ್ಮ ಮಗ ಯಾರಿಗೆ ಕಟ್ಟಿ ಬಂದ ಹೇಗೆ?
ಓ, ಎಂತ ಅದೇ ಯಾರಾದ್ರೂ ಕಟ್ಟಿ ಬಂದ್ಯಾ ಮಾರ್ಯ?
ಗಡಿಬಿಡಿಗೆ ಗಡಿಬಿಡಿ ಕಟ್ಟಿನ ಯಾರಿಗಾರು?
ಹೌದು,
ಇಲ್ಲಪ್ಪ, ಯಾರು ಕಟ್ಟಲಿಲ್ಲಪ್ಪಯ್ಯ.
ಹ್ಞೂ
ಮತ್ತೆ ಎಲ್ಲಿಂಟು karimani?
ನಾನು ಗೊತ್ತಿಲ್ಲಪ್ಪಯ್ಯ.
ಇದು ಒಳ್ಳೆ ಕತೆ ಆಯ್ತಲ್ಲ. ಓ, ಇದು ಗಮ್ಮತ್ತು
ಅಪ್ಪನ ಸೊಂಟದಂಗೆ ಇತ್ತು
ಸೊಂಟದಲ್ಲುಂಟಾ?
ಭಾಗವತ್ರೆ,
ಹಾಂ.
ಅಪ್ಪಯ್ಯ.
ಗಮ್ಮತ್ತು ಗೊತ್ತಾ?
ಏನು
ಇದೊಂದು ಒಳ್ಳೆ ಕತೆ ಆಯ್ತಲ್ಲ.
ಅಭ್ಯಾಸ ಬಲ, ಅಭ್ಯಾಸ ಬಲ.
ಹೌದು,
ನಾವು ಅದೇ ಎಲ್ಲ ಗೊತ್ತುಂಟು ನಮಗೆ.
ಬೆಳಿಗ್ಗೆ ಎದ್ದೆ ನಾನು, ಬಾವಿ ಹತ್ರ ಹೋದೆ.
ಹಾಂ ಹೋಗಿ.
ಹೋಗಿ ಏನ್ ನೋಡ್ತೇನೆ, ಹೆಂಡತಿಯ ಲೆಕ್ಕಾಚಾರದಲ್ಲಿ ನಾನು ಹೋದೆ.
ಹಾಂ ಹಾಂ
ಹೋಗುವಾಗ ಹೆಂಡತಿ ಬಾವಿಯಲ್ಲಿ ನೀರು ಸೇದುದನ್ನು ಕಂಡೆ.
ಹೌದಾ?
ಬುಳುಮ್ಮಂತು ಮಾರ್ರೆ, ಎಂತ ಅಂತ ಗೊತ್ತಿಲ್ಲ.
ಅಯ್ಯೋ, ನಿಮ್ಮ ಹೆಂಡತಿ ಸತ್ತೋದ್ರಾ?
ಅಲ್ಲ, ನಾನು ಎನ್ಸಿದ್ದು ಆ ಕೊಡಪಾನ ಕೆಳಗೆ ಬಿತ್ತು ಅಂತೇಳಿ.
ಹಾಂ, ಮನೆಗೆ
ಅಮ್ಮ ಇಲ್ಲಪ್ಪಯ್ಯ.
ಬಿದ್ದದ್ದು ಹೆಂಡತಿ ಮಾರ್ರೆ.
ಹೌದು.
ನಿಮ್ಮ ಸ್ವಂತ ಹೆಂಡತಿ?
ಹೌದು ಮಾರ್ರೆ, ಇಷ್ಟು ಹೊತ್ತಾಯ್ತು ಅದನ್ನು ಕರ್ಕೊಂಡು ಬರ್ಬೇಕಾದ್ರೆ.
ಹ್ಞೂ
ಆ ಅದೇ ಕತೆ ಆಯ್ತು.
ಹಾಂ ಹಾಂ
ಇರ್ಲಿ, ಕರಿಯ ಮನೆ ಕಟ್ಟುವ ಅಲ್ವಾ? ನಾನ್
ಕಟ್ಟಿ ಕಟ್ಟಿ.
ಹೌದು, ಇವ್ರದ್ದು ಈಗಲೇ ಶುರು ಆಯ್ತಲ್ಲ.
ಅಲ್ಲ, ಇನ್ನೂ karimani ಕಟ್ಟಿಯ ಆಗ್ಲಿಲ್ಲ, ಈಗಲೇ ಶುರುವಾಯ್ತು ಶೋಭಾನೆ ಎಲ್ಲ ಅಲ್ವಾ?
ಹಾ, ಗಡಿಬಿಡಿ ಗಡಿಬಿಡಿ.
ಗಡಿಬಿಡಿ.
ಹ್ಮ್.
ಇನ್ನು ಅವನು ಮಾತನಾಡಿದ ಹೇಳಿ, ನೀನಲ್ಲ ನೀನಲ್ಲ karimani malika ಇನ್ನಾಗ್ಲಿಲ್ಲ.
ಹಾ, karimani malika ನೀವಲ್ಲ ನೀವಲ್ಲ.
ಭಟ್ರೆ ಬನ್ನಿ. ಏನಿದು?
ಇದು ಕರಿಯಮಣಿ.
ಹ್ಮ್,
ಯಾಕಾಗಿ?
ಕರಿ ಹೆಂಡತಿ ಆಗುದು ಬೇಡವಾ?
ಹೇಳಿ.
ಓಹೋ ಹೋ ಹೋ.
ಹಾ, ಮಾಂಗಲ್ಯಂ ತಂತುನಾಯನ ಮಮ ಜೀವನ ಹೇತುನಾ ಕಂಠೆ ಭದ್ರಾಶ್ವಗೆ.
ಹಾ.
ಆಗಲಿ.